ಪತ್ರಿಕೆಯಲ್ಲಿ ನೋಡಿದಂತೆ ಇವತ್ತು ನಮ್ಮ ಸರ್ಕಾರದ ಈ ಹಿಂದೆ ಕೂಡ ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಸರ್ವೆ ಆಗಬೇಕಂತೇಳಿ ನಮ್ಮ ಸರ್ಕಾರದ ಬದ್ಧತೆ ಇತ್ತು. ನಿನ್ನೆ ಪತ್ರಿಕೆಗಳಲ್ಲಿ ನೋಡಿದಾಗೆ ಯಾವ್ಯಾವ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಕೊಟ್ಟಿದ್ದಾರೆ ವಿಸ್ತೃತವಾಗಿ. ಇವತ್ತೇನು ಹದಿನೇಳನೇ ತಾರೀಕಿಗೆ ಬಹುಶಃ ಕ್ಯಾಬಿನೆಟಿಗೆ ತರುವಂಥ ಕೆಲಸ ಮೋಸ್ಟ್ಲಿ ಸರ್ಕಾರ ಮಾಡ್ತಾ ಇದೆ. ಇದರಿಂದ ಯಾವ ಸಮಾಜಕ್ಕೆ ಇಲ್ಲಿವರೆಗೆ ಸ್ವತಂತ್ರ ಸಿಕ್ಕು ಇಲ್ಲಿವರೆಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಇವತ್ತು ಅವರಿಗೆ ಅವಕಾಶಗಳು ಸರ್ಕಾರದಿಂದ ಸಿಕ್ಕಿದಾವೆ ಇಲ್ವೋ ಅಂತಕ್ಕಂಥದ್ದು ಈ ಒಂದು ಆರ್ಥಿಕ ಸಾಮಾಜಿಕ ಸರ್ವೆಯಿಂದ ಇವತ್ತು ತಿಳಿಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಇವತ್ತು ಕೆಲವಿಷ್ಟು ಪಕ್ಷದವರು, ಕೆ ವಿರೋಧ ಪಕ್ಷದವರು ಅವ್ರು ಯಾವಾಗಲೂ ಯಾವುದನ್ನು ಒಳ್ಳೆಯದನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡು ರೂಢಿ ಇಲ್ಲ, ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಇಲ್ಲಿವರೆಗೆ ಕೂಡ ಇನ್ನೂ ಕೆಲವಿಷ್ಟು ಸಮಾಜಗಳಿಗೆ ಸರ್ಕಾರದ ಸವಲತ್ತು ಇವತ್ತೇನು ನಮ್ಮ ಐದು ಯೋಜನೆಗಳು ಬಂದ ಮೇಲೆ, ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಸಂಪೂರ್ಣವಾಗಿ ಪ್ರತಿಯೊಂದು ಕಟ್ಟೆ ಕಡೆ ಸಮಾಜದ ಬಡವರಿಗೂ ಕೂಡ ಮುಟ್ತಕ್ಕಂಥ ಕೆಲಸ ಆಗಿದೆ. ಭಾಳ ದೊಡ್ಡ ಕಾರ್ಯಕ್ರಮ ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳೇನಿದೆ, ಇವತ್ತು ಹಿಂದಿನ ಒಂಬತ್ತು ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಮತ್ತು ಈ ಹಿಂದಿನ ಐದು ವರ್ಷದಲ್ಲಿ, ಹಿಂದಿನ ಆರ್ಥಿಕ ವರ್ಷದಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಯೋಜನೆಯನ್ನು ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ. ಅವ್ರಿಗೆಲ್ಲೋ ಒಂದು ಕಡೆ ಭಯ ಕಾಣ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗೆ ಮೊನ್ನೆ ನಡೆದಂಥ ಉಪಚುನಾವಣೆ ಫಲಿತಾಂಶ ಇರ್ಬೋದು. ಇವತ್ತು ನೀವು ನೋಡಿರಿ, ಮೂರಕ್ಕೆ ಮೂರು ಕೂಡ ಕಾಂಗ್ರೆಸ್ ಗೆಲ್ಲುವಂಥ ಕೆಲಸ ಮಾಡಿದ್ದಾರೆ. ಇದು ಅನೇಕ ನಾವು ಗ್ರಾಮೀಣ ಪ್ರದೇಶದಲ್ಲಿ ಹೋದಂಥ ಸಂದರ್ಭದಲ್ಲಿ ಕೂಡ ಮಕ್ಕಳಿಗೆ ಇವತ್ತು ಶಿಕ್ಷಣ ಕೊಡಿಸ್ತಕ್ಕಂಥದ್ದಿರ್ಬೋದು, ಇವತ್ತು ಲೈಬ್ರರಿ ತೆರೆದಿರ್ತಕ್ಕಂಥದ್ದಿರ್ಬೋದು, ಈ ಗ್ಯಾರಂಟಿ ಯೋಜನೆಯಲ್ಲಿ ಲ್ಯಾಪ್ಟಾಪ್ ಕೊಡಿಸಿರ್ತಕ್ಕಂಥದ್ದಿರ್ಬೋದು, ರೈತರು ಬೋರ್ವೆಲ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದಿರ್ಬೋದು, ಈ ರೀತಿಯಾಗಿ ಬಡವರಿಗೆ ಹೆಚ್ಚು ಅನುಕೂಲ ಆಗೋದ್ರಿಂದ ಇದು ಕೂಡ ಇಂಪ್ಯಾಕ್ಟ್ ಆಗ್ಬೋದು ಅಂತಕ್ಕಂಥ ಮನೋಭಾವ ವಿರೋಧ ಪಕ್ಷದವರಲ್ಲಿದೆ. ಸೊ ಇದರಿಂದ ಏನಾಗ್ತದೆ, ಸಾಮಾಜಿಕ ಆರ್ಥಿಕ ಸರ್ವೆ ಏನಿದೆ, ಯಾರ್ಯಾರಿಗೆ ಎಷ್ಟು ಮಟ್ಟಿಗೆ ಶಿಕ್ಷಣ ಇದೆ, ಇದೆಲ್ಲ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ.
ಒಕ್ಕಲಿಗ ಸಚಿವರು, ಲಿಂಗಾಯತ ಸಚಿವರು ವಿರೋಧ ಮಾಡ್ತಾರೆ ನಿಮ್ಮ ಲೆಕ್ಕ.
ಈಗ ಅದು ನೋಡ್ರಿ, ಅಫ್ಕೋರ್ಸ್ ಅವ್ರು ಯಾವ ಇದರಲ್ಲಿ ವಿರೋಧ ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ನೀವು ನಿತೀಶ್ ಕುಮಾರ್ ಅವರು ಇವತ್ತು ಅದನ್ನು ಜಾತಿ ಗಣಿತಿನ ಸರ್ವೇನ ಅನೌನ್ಸ್ ಮಾಡಿದ್ರು ಅವರು. ಏನಾಯಿತು ಇಲ್ಲಿ? ಏನಾಗಿದೆ ನಮಗಿದು ಮಾಡ್ತಕ್ಕಂಥ ಸದುದ್ದೇಶನ ಇವತ್ತು ತಿಳ್ಕೊಬೇಕಾಗ್ತದೆ, ಯಾವುದಕ್ಕೆ ಮಾಡ್ತಾರೆ ಅಂತಕ್ಕಂಥ ತಿಳ್ಕೊಬೇಕಾಗ್ತದೆ. ಸುಮ್ಮನೆ ಈಗ ರಾಜಕೀಯವಾಗಿ ವಿರೋಧ ಮಾಡೋದಲ್ಲ. ಇಲ್ಲಿವರೆಗೆ ಕೂಡ ಈ ನಮಗೆ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಿದ್ದಾರೆ ಉತ್ತರ ಕರ್ನಾಟಕದಲ್ಲಿ. ಇವತ್ತು ನಮ್ಮದು ಎಷ್ಟು ಶೈಕ್ಷಣಿಕದಲ್ಲಿ ಹಿಂದಿದ್ದೀವಿ, ಇವತ್ತು ರೈತರ ಸಮಸ್ಯೆಗಳ ಬಗ್ಗೆ ಎಷ್ಟು ಹಿಂದಿದ್ದೀವಿ, ಇವತ್ತೆಲ್ಲ ಕಾರ್ಖಾನೆಗಳ ಬಗ್ಗೆ ಎಷ್ಟು ಹಿಂದಿದ್ದೀವಿ, ಅವೆಲ್ಲ ಇಂಬ್ಯಾಲೆನ್ಸ್ ಇರೋದ್ರಿಂದ ನಮಗೆ ಈ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಿದ್ದಕ್ಕೆ ಸ್ವಲ್ಪ ಬೂಸ್ಟ್ ಆಯಿತು. ಏಳು ಜಿಲ್ಲೆಗಳಲ್ಲಿ ಶಾಲೆ ಕಟ್ಟಡ ಇರ್ಬೋದು, ಲೈಬ್ರರಿ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ಹೆಲ್ತ್ ಇರ್ಬೋದು, ಇವೆಲ್ಲ ಆಗಲಿಲ್ವಾ? ಇಂಪ್ಯಾಕ್ಟ್ ಆಗಲಿಲ್ವಾ ಜನರಿಗೆ? ಸೊ ಆ ಉದ್ದೇಶದಿಂದ ಇದನ್ನು ಈ ಒಂದು ಸರ್ವೆ ಕಾರ್ಯನ ಇವತ್ತು ಮ ತರಬೇಕು ಅಂತೇಳಿ ನಮ್ಮ ಪಕ್ಷ ಇವತ್ತು ದೃಢ ನಿರ್ಧಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು, ಪಕ್ಷದ ಎಲ್ಲ ವರಿಷ್ಠರು ಇವತ್ತು ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಸರ್, ಈಗ ಬಿ ಜೆ ಪಿಯವರು ಕಾಂಗ್ರೆಸ್ ಈಗ ಅಲ್ಲ, ಅವರು ಆರೋಪ ಮಾಡೋದು.
ಅವ್ರಿಗೆ ನೋಡ್ರಿ, ಸ್ಟ್ಯಾಟಿಸ್ಟಿಕ್ಸು ಇವೆಲ್ಲ ತಗೊಂಡು ಮಾತಾಡಲ್ಲ, ಸುಮ್ಮನೆ ವಿರೋಧ ಪಕ್ಷವಾಗಿ ಮಾತನಾಡಬೇಕು, ಟೀಕೆ ಮಾಡ್ಬೇಕು ಅಂತೇಳಿ ಮಾತನಾಡ್ತಾರೆ. ಇದು ನಿಜವಾಗ್ಲೂ ಭಾಳಷ್ಟು ಜನರಿಗೆ ಭಾಳ ಹೆಲ್ಪ್ ಆಗಿದೆ. ಇವತ್ತು ಭಾಳಷ್ಟು ಜನರಿಗೆ ಗ್ಯಾರಂಟಿ ಯೋಜನೆಯಿಂದ ಹೆಲ್ಪ್ ಆಗಿದೆ. ನಮಗೆ ಕಾರ್ಡ್ ಇದೆ, ಎಂಟು ಸಾವಿರ ರೂಪಾಯಿ ಪ್ರತಿ ತಿಂಗಳ ಬರ್ತದೆ. ತೊಂಬತ್ತೆಂಟು ಸಾವಿರಗೆ ಅವರು ಎರಡು ಬೋರ್ ಹಾಕ್ಸಿದ್ದಾರೆ. ಬೋರ್ಡ್ ಇನಾಗ್ರೇಷನ್ಗೆ ನಮ್ಮನ್ನು ಕರೆದ್ರು ಜನಪ್ರತಿನಿಧಿಗಳು. ಮತ್ತು ಅದಲ್ಲೂ ಆರ್ಥಿಕವಾಗಿ ಎಲ್ಲೇ ಒಂದು ಕಡೆ ರೈತರಿಗೆ, ಬಡವರಿಗೆ, ಶೋಷಿತರಿಗೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಮಾಜದವರಿಗೆ ಇದು ಅನುಕೂಲ ಆಗಲ್ವಾ? ಹಾಂ,
ಸರ್, ಈಗ ಗ್ಯಾರಂಟಿ ಯೋಜನೆಗಳಲ್ಲಿ ಬಡವರಿಗೆ ಹೋಗೋ ಅಕ್ಕಿ ಕಳ್ಳರ ಪಾಲಾಗ್ತಾ ಇರುವಂಥದ್ದು ಆರೋಪ ಅಲ್ಲ ಸರ್, ಈಗ ನಡೀತಾ ಇರೋಂಥದ್ದು.
ಸ್ಪೆಸಿಫಿಕ್ಕಾಗಿ ಹೇಳಿದರೆ ಅವ್ರ ಮ್ಯಾಗೆ ಆ್ಯಕ್ಷನ್ ತಗೊಳ್ಳೋಕ್ಕೆ ನಾನು ಈಗ ಜಿಲ್ಲಾಧಿಕಾರಿಗಳಿಗೆ ನಾನು ಮಾತನಾಡ್ತೇನೆ.
ಅಲ್ಲ, ನೀವು ಸ್ವಲ್ಪ ಅಧಿಕಾರಿಗಳ ಜೊತೆ.
ಅದು ಯಾವುದೇ ರೀತಿ ಅದರಲ್ಲಿ ಆ ಥರ ಅನ್ಯಾಯ ಆಗಕ್ಕೆ ನಾವು ಬಿಡೋದಿಲ್ಲ. ಇವತ್ತು ನಾವು ಇನ್ನೂ ಸ್ವಲ್ಪ ಕ್ಷಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ನಾವೆಲ್ಲ ನಾವು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಕರೆದು ಅಂತ ತಾಕೀತು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ
ಇದೆ ಹೈಕಮಾಂಡ್ ಕೂಡ ನಮ್ಮ ರಾಜ್ಯದ ಮುಖಂಡರ ಮೇಲೆ ವಿಶ್ವಾಸ ಇಟ್ಟಿದೆ, ಒಳ್ಳೆಯ ಆಡಳಿತವನ್ನು ಕೊಡ್ತಾರೆ. ಅಲ್ಪ ಸ್ವಲ್ಪ ಏನು ಈ ಇದು ಬಂದರೆ ಒಟ್ಟಾರೆಯಾಗಿ ನೀವು ಹೇಳಿದಂಗೆ ಎಲ್ಲ ಸಚಿವರು ಕೂಡ ಒಗ್ಗಟ್ಟಾಗಿದ್ದಾರೆ.
ಸರ್, ಈಗ ನಿಮ್ಮ ರಾಯರ
ನಾನು ಇರಲಿಲ್ಲ, ಆಮೇಲೆ ಸಿಕ್ಕಾಗ ಅದು ನೀವು ಮಾಧ್ಯಮದವರೆಲ್ಲ ನೋಡಿದೆ, ನಾನು ಕೇಳಿದಾಗ ಇಲ್ಲ ನಾನು ಭ್ರಷ್ಟಾಚಾರ ಆಗಬಾರ್ದು ಅಂತ ಹೇಳಿದ್ದೀನಿ, ಅವರು ಆಗಿದೆ ಅಂತೇಳಿ ಹಾಕಿದ್ದಾರೆ ಅಂತ ಏನೋ ಹೇಳಿದರು. ಬಟ್ ನನಗೆ ಅವತ್ತಿಂದ ಇರಲಿಲ್ಲ, ಮಾಹಿತಿ ಇರಲಿಲ್ಲ. ಸೊ ಈಗಲೂ ಬಂದಾರ, ನಾಳೆ ನಿಮಗೆ ಸಿಗ್ತಾರೆ, ಸ್ಪಷ್ಟೀಕರಣ ಅಲ್ಲೇ ಕೇಳಿ.
ಅಲ್ಲ ಸರ್, ಅವ್ರ ಅಧಿಕಾರಿಗಳು ಪ್ರೊಸೀಡಿಂಗಲ್ಲಿ.
ಈಗ ಜಾತಿ
ಈ ಗಣಿತಿ ಅನ್ನೋಕ್ಕಿಂತ ಮುಖ್ಯವಾಗಿ ಆರ್ಥಿಕ ಮತ್ತು ಶೈಕ್ಷಣಿಕ ಸಾಮಾಜಿಕ ಸರ್ವೆ
ಜಾತಿ ಗಣತಿ ಅಲ್ಲ ಸರ್.
ಅಲ್ಲ, ಅದು ಇರ್ಬೋದು, ಅದರಲ್ಲಿ ಆ ಕಾಲಮ್ನಲ್ಲಿದೆ, ಇಲ್ಲಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಬಟ್ ಏನಾಗಿದೆ, ಉದ್ದೇಶ ಏನಂದರೆ ಇಷ್ಟು ವರ್ಷವರೆಗೆ ಆದರೂ ಕೂಡ ಯಾವುದೇ ಒಂದು ವರ್ಗದವರಿಗೆ ಸರ್ಕಾರದ ಸವಲತ್ತು ಸಿಕ್ಕಿದೇನೆ ಇಲ್ಲೋ, ಮೂಲಭೂತ ಸೌಕರ್ಯಗಳಿದೇನೆ ಇಲ್ಲೋ, ಅದನ್ನು ಗುರುತಿಸ್ಲಿಕ್ಕೋಸ್ಕರ ಇದು ಸಹಾಯ ಆಗ್ಬೋದಂತ ನನ್ನ ಭಾವನೆ ವೈಯಕ್ತಿಕ.
ನೀವು ಹಿಂಗೆ ಅನಾಲಿಸಿಸ್ ಮಾಡಿದ್ರೆ ನೀವು ಹಿಂಗೆ ಅನಾಲಿಸಿಸ್ ಮಾಡಿದ್ರೆ ಸಿದ್ದರಾಮಯ್ಯನವರು.
ಗಳಾಗ್ಯಾರ. ಇನ್ನೂ ಒಂದು ಡಿಸೆಂಬರ್ ಬಂದ್ರೆ ಹೈಯೆಸ್ಟ್ ಅವರೇ ರಾಜ್ಯದಲ್ಲಿ.
ಡಿಸೆಂಬರ್ ನಂತರ ಇರ್ತಾರ ಇಲ್ಲ ಸರ್?
ಅದೇ ನೂರಕ್ಕೆ ನೂರು ಇದ್ದಿದ್ದೇ ಇರ್ತಾರೆ,
ಐದು ವರ್ಷ ಮುಗಿಸ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಮುಗಿಸ್ತಾರೆ. ಈಗಾಗಲೇ ನಿಮಗೆ ಹದಿನಾರು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಸೊ ಈ ಈ ಗ್ಯಾರಂಟಿ ಯೋಜನೆ ಏನಾದರೂ ಸಮರ್ಪಕವಾಗಿ ರಾಜ್ಯದಲ್ಲಿ ಜಾರಿಗೆ ಆಗಿದ್ದರೆ ಅದಕ್ಕೆ ಕಾರಣ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಪಕ್ಷದ ಎಲ್ಲ ಮುಖಂಡರು. ಈ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಇದೆಲ್ಲ ಡೆವಲಪ್ಮೆಂಟಿಗೂ ಕೊಟ್ಟಿದ್ದಾರೆ. ಈಗ ವಿರೋಧ ಪಕ್ಷದವರೇ ಗ್ಯಾರಂಟಿ ಕೊಟ್ಟು ಡೆವಲಪ್ಮೆಂಟಿಗೆ ನನ್ನ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟು ಕೊಟ್ಟಿದ್ದಾರೆ ಮೊನ್ನೆ ಬಜೆಟ್ನಲ್ಲಿ? ಸಿಂಗ್ಟಾಲೂರಿಗೆ ಐನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಅಳವಂಡಿ, ಬಟಗೇರಿ, ಬಾದರ್ಬಂಡಿ, ನೌಕಲ್ಮಟ್ಟಿಗೆ ಎರಡುನೂರ ನಲವತ್ತಾರು ಕೋಟಿ ಕೊಟ್ಟಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹಂಡ್ರೆಡ್ ಕ್ರೋರ್ಸ್ ಕೊಟ್ಟಿದ್ದಾರೆ.
ನಿಮಗೆ ಕೊಟ್ಟಂಗ ರಾಜ್ಯದೊಳಗೆ ಯಾರ ಯಾವ ಶಾಸಕರಿಗೂ ಕೊಟ್ಟು ಬಿಜೆಪಿಯಲ್ಲಿರೋ ಶಾಸಕರಿಗೆ ಕೊಟ್ಟಿಲ್ಲ ಸರ್.
ಎಲ್ಲರಿಗೂ ಕೊಟ್ಟಿದ್ದಾರೆ. ಇಲ್ಲ ಎಲ್ಲ ಇಲ್ಲ.
ಒಂದ್ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ ಸರ್.
ಈಗ ಹೇಳ, ನಾನು ಹಿಂದೆ ಬಿ ಜೆ ಪಿಯಾಗಿದ್ದೆ.
ಈಗ ನೀವು ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ತೀರಿ ಸರ್.
ನಾನು ನಾಲ್ಕು ವರ್ಷ ನಾಲ್ಕು ವರ್ಷ ಬಿ ಜೆ ಪಿಯಾಗಿದ್ದೆ, ವಿರೋಧ ಪಕ್ಷದಾಗಿದ್ದೆ.
ಬೆಲೆ ಏರಿಕೆ ಬೆಲೆ ಏರಿಕೆ ಆಗ್ತಿದೆ.
ಬಿ ಜೆ ಪಿ ಸರ್ಕಾರ ಇದ್ದಾಗ ನಾಲ್ಕು ವರ್ಷ ಒಂದೇ ಒಂದು ಮನೆ ಕೊಡಲಿಲ್ಲ. ಕೊನೆಯ ವರ್ಷ ಇಪ್ಪತ್ತೈದು ಕೋಟಿ ಬಿಟ್ಟರೆ ಮೂರು ವರ್ಷ ಒಂದು ರೂಪಾಯಿ ಕೊಡಲಿಲ್ಲ ನಮ್ಗೆ ಬಿ ಜೆ ಪಿಯವರು. ಆದರೆ ನಮ್ಮ ಪಕ್ಷದವರು ಮೊನ್ನೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರವರು ಅವರಿಗೂ ಇಪ್ಪತ್ತೈದು ಕೋಟಿ ಮತ್ತು ಬಿ ಜೆ ಪಿಯವ್ರಿಗೂ ಕೂಡ ಹಣ ಕೊಡ್ತಕ್ಕಂಥ ಕೆಲಸ, ಕಾಂಗ್ರೆಸ್ನವ್ರಿಗೆ ಇಪ್ಪತ್ತೈದು ಕೋಟಿ, ಬಿ ಜೆ ಪಿಯವ್ರಿಗೆ ಇಪ್ಪತ್ತೈದು ಕೋಟಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸೊ ಡೆವಲಪ್ಮೆಂಟಿಗೂ ದುಡ್ಡಿದೆ, ಗ್ಯಾರಂಟಿಗೆ ದುಡ್ಡಿದೆ. ಮುಂದೆ ನಿಮಗೆ ರಾಜ್ಯದ ಜನರಿಗೆ ಹೆಚ್ಚು ಅನುಕೂಲ ಆಗ್ತದೆ. ಇದು ಎರಡನೇ ವರ್ಷ ಅಂದರೆ ನಿಮ್ಗೆ ಐವತ್ತೆರಡು ಸಾವಿರ ಕೋಟಿ, ಒಂದು ಮೂವತ್ತೊಂಬತ್ತು ಸಾವಿರ ಕೋಟಿ ಎಷ್ಟಾಯಿತು? ಎರಡು ಹಾಂ ninety one.
Ninety one ninety one
ಮತ್ತು ಮೂರು ವರ್ಷ ಅಂದರೆ ಎಷ್ಟಾಗುತ್ತೆ? ಇನ್ನು ಇದಕ್ಕಿಂತ ಹೆಚ್ಚು ಕಾರ್ಯಕ್ರಮ
ಗ್ಯಾರಂಟಿಗಳಿಂದ ಜನ ಖುಷಿ ಅದಾರ, ಅಗ್ರಿ. ಬಟ್ ನಿಮ್ಮ ಎಮ್ ಎಲ್ ಎರ ಖುಷಿ ಇಲ್ಲ ಸರ್.
ಅದರ ಈಗ ಕೇಳ್ರಿ, ಏನು ಅನುದಾನ ಈಗ ಕೊಟ್ಟಿದ್ದಾರಲ್ಲ, ಐವತ್ತು ಕೋಟಿ ಕೊಟ್ಟಿದ್ದಾರೆ ಒಬ್ಬ ಎಮ್ ಎಲ್ ಎರ್ಗೆ, ಐವತ್ತು ಕೋಟಿ ಕೊಟ್ಟಿದ್ದಾರೆ.
ನಿಮ್ಮ ಎಮ್ ಎಲ್ ಎರ ಬಹಳ ಜನ ಅನುದಾನ ಬರ್ತಿ ಬಂದಿಲ್ಲ ಅಂತ ಮಾತಾಡ್ತಿದ್ದಾರೆ.
ಈಗ ಮೇಲಿಂದ ಕೊಡ್ತಾ ಇದ್ದಾರೆ. ಎಲ್ಲರೂ ಖುಷಿ ಅದಾರ. ಹಂಗೆ ಇರ್ತಾವ. ಒಂದು ಆಡಳಿತ ಪಕ್ಷ ಒಳ್ಳೆ ಕೆಲಸ ಮಾಡೋ ಹೊತ್ತಿನಾಗ ವಿರೋಧ ಪಕ್ಷದವ್ರದ್ದು ಅಷ್ಟು ಇದ್ದೇ ಇರ್ತೈತೆ. ಅದು ಏನು ಬಂದು ಇಲ್ಲಾಂದ್ರೆ ನೀವು ಕೆಲಸ ಇರಲ್ಲಲ್ಲ
ಈಗ ಇನ್ನೊಂದು ಸರ್, ಮೂರು ಸಲ ಶಾಸಕರಾಗಿರಿ ಸರ್,
ಅಲ್ಲ, ಈಗ
ಮಾಡೋದು.
ಅದಕ್ಕೆ ಕೇಳ್ತಿದ್ವಿ.
ಮೂರು ಸಲ ಶಾಸಕರಾಗಿರಲ್ಲ, ಹಂಗಾಗಿ
ಎಲ್ಲ ಅವ್ರಿಗೂ ಗೊತ್ತಿರುತ್ತಲ್ಲ, ಹೈಕಮಾಂಡಿಗೆ ಗೊತ್ತಿರುತ್ತೆ, ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು ಎಲ್ಲ ಗೊತ್ತಿರುತ್ತೆ. ಅವಕಾಶ ಬಂದಾಗ ಕ್ಲೈಮ್ ಮಾಡೋಣ ಅಂತ.
ಅಲ್ಲ, ನೀವು ಅದು
ಸರ್ ಈಗ
ಈಗೇನು
ಬೇಡಿಕೆ ಒಂದು ಕೇಳೋದು ಏನೂ ಸಿಗಲ್ಲ, ಹಾಗಾಗಿ ಕೇಳಿದ್ರ ಅಂತ ಸರ್.
ಇನ್
ನೋಡೋಣ ಈಗ, ಯಾಕೆ ಅದ್ರ ಬಗ್ಗೆ
ಸರ್ ಈಗ ಹುಬ್ಳಿಯಲ್ಲಿ ಒಂದು ಮನೆ.
ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿ ಅವರಿಗೆ ನಾವು ತಾಕೀತು ಮಾಡಿದ್ದೇವೆ. ನಮ್ಮ ಟೂರಿಸಮ್ ಇಲಾಖೆಯವರಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ನಿಮ್ಮದೇನು ಎನ್ ಒ ಸಿ ಇದೆ ಗ್ರಾಮ ಪಂಚಾಯತಿನಲ್ಲಿ, ಎನ್ ಎ ಮಾಡಿಸ್ಕೋಬೇಕಾಗಿದೆ, ಅದಕ್ಕೆ ಲೈಸೆನ್ಸ್ ಏನು ಬೇಕಾಗಿದೆ ಮಾಡ್ಬೇಕಂತೇಳಿ ಎರಡು ಮೂರು ತಿಂಗಳ ಗಡುವು ಕೊಟ್ಟು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಇಂಥ ಘಟನೆ ಆಗಬಾರ್ದು. ಅಧಿಕಾರಿಗಳಿಗೆ ನಾವು ಭಾಳ ಗಟ್ಟಿ ಧ್ವನಿಯಿಂದ ಅವರಿಗೆ ನಾವು ಮತ್ತು ಸಚಿವರು, ಜಿಲ್ಲೆ ಜನಪ್ರತಿನಿಧಿಗಳು ಅವ್ರು ಹೇಳಲಿಕ್ಕೆ ಬಯಸ್ತೇವೆ. ಯಾಕಂದರೆ ಇಂಥ ಘಟನೆಗಳಾಗಬಾರ್ದು, ಪ್ರಾಣ ಹೋಗ್ತಕ್ಕಂಥ ಕೆಲಸ ಆಗಬಾರ್ದು. ಅದಕ್ಕೆ ಈಗಲೇ ನಮ್ಮ ಸಚಿವರು ನಾವು ಚರ್ಚೆ ಮಾಡಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀವಿ. ನಮ್ಮೆಲ್ಲ ಪಕ್ಷದ ಮುಖಂಡರು, ಜಿಲ್ಲೆ ಜಿಲ್ಲೆಯ ಎಲ್ಲ ಪಕ್ಷದ ಮುಖಂಡರು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವ್ರನ್ನ ಮೀಟ್ ಮಾಡಿ ಈ ಕಾರ್ಖಾನೆ ಬಗ್ಗೆ, ನಮ್ಮ ಜನರಲ್ಲಿರ್ತಕ್ಕಂಥ ಸಮಸ್ಯೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರವ್ರು ತಂದಿದ್ದೇವೆ. ಅವರು ಕೂಡ ಚೀಫ್ ಸೆಕ್ರೆಟರಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಮುಂದಿನ ದಿನಮಾನಗಳಲ್ಲಿ. ಯಾಕಂದರೆ ಇವತ್ತು ನಗರ ಪ್ರದೇಶಕ್ಕೆ ಹತ್ತಿರ ಇರೋದ್ರಿಂದ ಸರಿ ಸುಮಾರು ಒಂದು ಲಕ್ಷ ಪಾಪ್ಯುಲೇಷನ್ ಇರೋದ್ರಿಂದ ಆರೋಗ್ಯ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಾರ್ದು ಅಂತೇಳಿ ಇವತ್ತು ಅವ್ರ ಗಮನಕ್ಕೆ ತಂದಿದ್ದೇವೆ. ಅವರು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಸರ್, ಈಗ ಕೇಂದ್ರದ ಪರಿಸರ ಇಲಾಖೆ
ಸರ್, ಅಂದರೆ ಕೇಂದ್ರ
ಫೇಸ್ಬುಕ್ಕಲ್ಲಿ, ನಿಮ್ಮ ಪತ್ರಿಕೆಗಳಲ್ಲಿ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ತಗೊಂಡಿರ್ತಕ್ಕಂಥ ಒಂದು ಕಾಪಿ ಅಂತೇಳಿ ನನಗಿರ್ತಕ್ಕಂಥ ಮಾಹಿತಿ. ಈಗಾಗಲೇ ನಾವು ಅವ್ರ ಒಳಗಡೆ ಒಂದು ಸ್ಪಾಂಜ್ ಐರನ್ ಫ್ಯಾಕ್ಟ್ರಿ ಇದೆ, ಸೊ ಅದಕ್ಕೆ ಲಾರಿಗಳು ಓಡಾಡ್ತವೆ. ನಮ್ಮವರೆಲ್ಲ ಎಲ್ಲ ಕೆಲಸ ನಡೆದಿದೆ ಅಂತೇಳಿ ಎಲ್ಲ ಇದು ಮಾಡಿದ್ದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ನೇರವಾಗಿ ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ಅಲ್ಲಿ ಏನೂ ಚಟುವಟಿಕೆ ನಡೀಬಾರ್ದು ಅಂತಕ್ಕಂಥ ತಾಕೀತು ಮಾಡಿರ್ತಕ್ಕಂಥದ್ದು ನಿಮಗೂ ಕೂಡ ಗೊತ್ತಿದೆ. ಅದನ್ನು ನಾವು ಇನ್ನೊಮ್ಮೆ ನಮ್ಮೆಲ್ಲ ಜಿಲ್ಲೆಯ ನಾಯಕರು ಮತ್ತೊಮ್ಮೆ ಸೇರಿ ಅದನ್ನು ವಿರೋಧ ಮಾಡ್ತಕ್ಕಂಥ ಕೆಲಸ.
ಅದು ಹಳೇದಾ ಸರ್ ಪರ್ಮಿಷನ್?
ಹಳೆ ಓಲ್ಡ್ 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 ಕಾಪಿ ಹಾಕಿದ್ದಾರೆ.
ಅಲ್ಲ ಸರ್, ಡೆಲ್ಲಿಯಲ್ಲಿ ಅಧಿಕೃತವಾಗಿ ಅವರು ಅಧ್ಯಕ್ಷರೇ ಹೇಳ್ಯಾರಲ್ಲ ಸರ್,
ಅಲ್ಲ ಸರ್, ಅವರು ಪ್ರೆಸ್ ನೋಟ್ ಪ್ರೆಸ್ ನೋಟ್
ಈಗ ಈ
ಈಗ ಪ್ರೆಸ್ ನೋಟೇ ಮಾಡಿದಾರಲ್ಲ ಸರ್ ಅವರು.
ಬಿಡುಗಡೆ ಮಾಡ್ಯಾರ.
ಮಾಡಿದ್ದಾರೆ. ಈಗ ಒನ್ಸ್ ಕಂಪ್ನಿ ಅಪ್ಲಿಕೇಶನ್ ಹಾಕಿದ ಮೇಲೆ, ಈಗ ನಾವು ಯಾವುದೇ ಕಂಪ್ನಿ ಅವ್ರಿಗೆ ಇಲ್ಲಿ ಸಿಚುವೇಶನ್ ಗೊತ್ತಿಲ್ಲ, ಗ್ರೌಂಡ್ ರಿಯಾಲಿಟಿ ಗೊತ್ತಿಲ್ಲ, ಇದು ನಗರಕ್ಕೆ ಹತ್ರ ಐತೆ ಅನ್ನೋದು ಗೊತ್ತಿಲ್ಲ, ಅವ್ರಿಗೇನು ಗೊತ್ತಿಲ್ಲ, ಕ್ಲಿಯರ್ ಮಾಡಿರ್ತಾರೆ. ಸೊ ಇಲ್ಲಿ ವಿರೋಧ ಬಂದ ಮೇಲೆ ರಾಜ್ಯ ಸರ್ಕಾರ ಮತ್ತು ಇ ಸಿ ಕೊಡೋದು ಕೇಂದ್ರ ಸರ್ಕಾರದವರು, ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಡೋದು ಯಾವುದು ಈಗ ಗಮನಕ್ಕೆ ತರ್ತೀವಿ ಅಂದರೆ, ಈಗ ಮೊನ್ನೆ ನೀವು ನೀವು ಮೊನ್ನೆ ನಿಮ್ಮ ನೋಡಿದ ಗಮನಕ್ಕೆ ತರ್ತೀವಿ, ತಂದು ಅದನ್ನು ಕೂಡ
ಅಂದ್ರೆ ಸಿ ಎಂ ಅವ್ರ ಪತ್ರ ಬರೀಬೋದಲ್ಲ ಸರ್, ಈ ರೀತಿ ಇದೆ ಅದನ್ನು ನೀವು ಕೇಂದ್ರಕ್ಕೆ ಪತ್ರ ಸಿ ಎಂ ಅವ್ರ ಕಡೆಯಿಂದ.
ಗಾಡಿ ಗಾಡಿ.
ಅವ್ರ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ನೀವು ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಪತ್ರ ಬಂದು
ಎಲ್ಲರೂ ಈಗ ಈ ಪಕ್ಷಾತೀತ
ಅನ್ನೋದು ಈಗ ಹೋರಾಟ ಆದಮೇಲೆ ಮತ್ತೆ ಏನು ಬೇರೆ ನೆಕ್ಸ್ಟ್ ಆಗಲ್ಲ. ನೀವು ಸಿ ಎಮ್ ಅವ್ರ ಕಡೆಯಿಂದ ಫೋನ್ ಮಾಡಿಸಿದ್ರಿ, ಈಗ ವರ್ಕ್ ಸ್ಟಾಪ್ ಆಗಿದೆ. ಈಗ ಒಂದು ತಿಂಗಳ ಆದಮೇಲೆ ಅವರು ಈಗ ಅನುಮತಿ ಸಿಕ್ಕಿದೆ ಎಂಬುದನ್ನು ಮತ್ತೆ ಮರೋ ಹೇಳಿದ್ದಾರೆ ಅವರು. ಈ ಜನರ ಪ್ರತಿಕ್ರಿಯೆ ಅಥವಾ ಜನಪ್ರತಿನಿಧಿ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋವಂಥ ತಂತ್ರದ ಭಾಗನ ಅಂತ ಅವರು.
ಯಾ ಈಗ ಅವ್ರು ಏನೇ ಮಾಡಿದರು ಈಗ ಜನರ ಮತ್ತು ಈ ನಮ್ಮ ಸ್ವಾಮೀಜಿಯವರ ನಿರ್ಧಾರ ಏನಿದೆ ಅದು ಸರ್ಕಾರ ಬಹುಶಃ ನನಗಿರೋ ಮಟ್ಟಿಗೆ ಸಿದ್ದರಾಮಯ್ಯ ಸಾಹೇಬ್ರವರು ಇವತ್ತು ಅದಕ್ಕೆ ಯಾವುದಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥ ನಂಬಿಕೆ.
ಸರ್, ಜಿಲ್ಲೆಯಾಗಿ ಇಪ್ಪತ್ತೇಳು ವರ್ಷ ಆಯಿತು.